ಊರಿನ ಊರಿಂದ ಬಂದ ಹುಡುಗಿ ನಮ್ಮ ಮನೆಗೆ ಬಂದಾಳು. ನನ್ನ ಟೀ ಶರ್ಟ್ ಹಾಕೊಂಡ್ ಹಾಯ್ ಮಾಡ.
ಹಾಯ್.
ಏನಪ್ಪ ಇಲ್ಲ ತಡಿ,
ಏ ಅನ್ಯ ಕೊಂದೆ ನೋಡ್ರಿ, ಏನೋ ಮಾಡೋದ್ಲಕ್ಕಿ.
ನಿಮಗೆ ತಿನ್ನಿಸ್ತೇವೆ ಇಲ್ಲ.
ಇದನ್ನ ನೋಡಾಕ್ ಬಂದ ನೋಡ್ರಿ ನಮ್ಮ ಗಿಡ್ಡಿ ಎಷ್ಟು ಚಂದ ನೋಡ್ಕೊಂಡ್ ಕುಂತದ.
ಪಾಸ್ತಾ ಮಾಡು.
ಪಾಸ್ತಾನು ರೆಡಿ ಆಯ್ತು, ಎಲ್ಲಾರು.
ಹಾಯ್ ಫ್ರೆಂಡ್ಸ್, ಇವತ್ತು ಏನಪ್ಪ ಅಂದ್ರೆ ನಮ್ಮ ಮನಿಗೆ ಊರಿಂದ ಬಂದರು. ನಿನ್ನೆನ ಬಂದಿದ್ರೆ ಆ್ಯಕ್ಚುಲಿ ನಿನ್ನೆನ ಲಾಗ್ ಮಾಡ್ಬೇಕಿತ್ತು, ನಾನು ಮಾಡಕ್ಕೆ ಟೈಮ್ ಸಿಗಲಿಲ್ಲ ನನಗೆ. ಲೇಟಾಗಿ ಬಂದ್ರಲ್ಲ ಅವ್ರು, ಸಾಯಂಕಾಲ ಬಂದ್ರೆ. ಅದಕ್ಕೆ ಈಗ ಟೈಮ್ ಹನ್ನೆರಡು ಗಂಟೆ ಆಗೈತಿ. ಊಟದ್ದು ಪ್ರಿಪೇರ್ ಮಾಡಕತ್ತಿದ್ದೆ ನಾನು. ಚಪಾತಿ ಮತ್ತು ಹೆಸರು ಕಾಳು ಪಲ್ಯ ಮತ್ತು ಇನ್ನೊಂದು ಸ್ವಲ್ಪ ಸ್ವೀಟ್ ಏನೋ ಒಂದು ಮಾಡಾಕತ್ತಿದ್ದೆ. ಅದನ್ನ ಆಮೇಲೆ ಹೇಳ್ತೇನೆ ನಿಮ್ಗೆ ಏನಂತೇಳಿ. ಈಗ ವಿಡಿಯೋ ಮಾಡಾಕತ್ತಿದ್ದು ಯಾರಂದ್ರೆ ನಂದು ನಮ್ಮ ಮನೆಗೊಂದು ಚೊಟ್ಟ ಬಂದೈತಿ, ಹುಡುಗ ಹುಡುಗರು ಇಷ್ಟಿಷ್ಟ ಅದಾವ. ಆಕಿನ ವಿಡಿಯೋ ಮಾಡಾಕತ್ತಾಳ ಇವಾಗ, ಆಕಿನ ತೋರಿಸ್ತಾನಂತ ನಿಮಗೆ ನೆಕ್ಸ್ಟ್. ಇವತ್ತಿಂದ ಏನಿಲ್ಲ, ಜಸ್ಟ್ ಡೈಲಿ ಲಾಗ ಮನಿ ಒಳಗೆ ಏನು ಮಾಡ್ತೇನೆ ಅಂತ ತೋರಿಸ್ತೇನೆ ನಿಮ್ಗೆ. ನೋಡ್ರಪ್ಪ, ನಮ್ಮ ಊರಿನ ಊರಿಂದ ಬಂದು ಹುಡುಗಿ ನಮ್ಮ ಮನೆಗೆ ಬಂದಾಳು. ನನ್ನ ಟೀ ಶರ್ಟ್ ಹಾಕೊಂಡ್ಬಿಟ್ಟಾಳ ಈಕಿ, ಫುಲ್ ಲೂಸ್ ಆಗಿಬಿಟ್ಟೈತೆ ಆಕಿಗೆ, ಹಿಂಗೆ ಕಾಣಕತ್ತಾಳ. ಇವ್ರ ಮಮ್ಮಿ ಮತ್ತು ಇವ್ರ ತಮ್ಮ ಒಬ್ಬ ನೀನು, ಇವ್ರ ಪಪ್ಪಾಜಿನೂ ಬಂದಾರ. ತೋರಿಸ್ತಾನಂತ ನಿಮ್ಗೆ ಆಮ್ಯಾಕ. ಫಸ್ಟ್ ನಾ ಇನ್ನೂ ಅಡ್ಗೆ ಪ್ರಿಪೇರ್ ಮಾಡ್ಬೇಕು, ಅಡ್ಗೆ ಪ್ರಿಪೇರ್ ಮಾಡಿ ಸಿಗ್ತೇನಂತ ನಿಮ್ಗೆ. ಇವ ಸಣ್ಣ ಅವ್ರ ಈಗ ಅಕ್ಕ ಅಂತ ತೋರ್ಸಿನಲ್ಲ, ಇವ ತಮ್ಮ. ಹಾಯ್ ಮಾಡ.
ಹಾಯ್.
ಏನಪ್ಪ ಅಂದ್ರೆ ಅಡ್ಗೆ ಮಾಡ್ಬೇಕು ನಾನು. ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗಿದ್ದಾರೆ. ಅವ್ರ ಮೂರುವರೆಗೆ ಅದು ಬರ್ತಾರೆ ಕೆಲಸದಿಂದ. ಅವ್ರಿಗೂ ಸ್ನ್ಯಾಕ್ಸ್ ಏನರ ಮಾಡಿಡ್ಬೇಕು. ಪಾಸ್ತಾ ಮಾಡ್ಬೇಕಂತೈತಿ, ನೋಡ್ಬೇಕು ಹೆಂಗಾಗತಿ. ಫಸ್ಟ್ ಟೈಮ್ ಮಾಡತ್ತೇನೆ ನಾನು ಪಾಸ್ತಾ. ಅದನ್ನು ಸಾಯಂಕಾಲ ಮಾಡ್ತೇನೆ. ಇವಾಗ ಜಸ್ಟ್ ಅಡ್ಗೆ ಮಾಡ್ಬೇಕಲ್ಲ ಊಟ ಮಾಡೋಕೆ. ಬೆಳಗ್ಗೆ ಅವಲಕ್ಕಿ ಮಾಡಿದ್ದೆ, ಅಷ್ಟ ಲೇಟಾಗಿ ಮಾಡಿದ್ದು. ಸೊ ಊಟನೂ ಲೇಟನ ಆಕತಿ. ಸಂಜೆಗೆ ಮತ್ತೆ ಹಸಿವು ಆಕತ್ತಲ್ಲ, ಸ್ನ್ಯಾಕ್ಸ್ ಏನರ ಮಾಡ್ಬೇಕು, ಸ್ನ್ಯಾಕ್ಸ್ ಮಾಡ್ತೇನೆ. ಅವ್ರಂತಿ ಕಂಪ್ನಿ ಒಳಗನ ಊಟ ಆಕೈತೆ ಅವ್ರದ್ದು, ಮನೆಗೆ ಊಟಕ್ಕೆ ಬರಂಗಿಲ್ಲ ಅವ್ರು, ಕಂಪ್ನಿ ಒಳಗನ ಊಟ ಮಾಡ್ಕೊಂಬರ್ತಾರೆ. ನಾವು ಅಷ್ಟೇ ಇವಾಗ ಊಟ ಮಾಡಾರ. ಈಗ ಊರಿಂದ ಬರ್ಬೇಕಾರೆ ಬಾಳೆಹಣ್ಣು ತೊಗೊಂಬಂದಿದ್ರು ಊರಿಂದ. ಅದನ್ನು ಸ್ವಲ್ಪ ಚಿಕನ್ನಿಗತೆ ಮಾಡ್ಬೇಕಂತ ಐತಿ ಸ್ವೀಟ. ಮತ್ತು ಚಪಾತಿ ಮತ್ತು ಹೆಸರು ಕಾಳು ಪಲ್ಯ ಮಾಡೀನಿ, ಅನ್ನ ಮಾಡೀನಿ, ಸಾರು ಮಾಡೀನಿ. ಇವಾಗ ಚಪಾತಿ ಮತ್ತು ಸ್ವೀಟ್ ಮಾಡ್ಬೇಕು, ಬರ್ರಿ ಮಾಡೋಣ. ಸ್ವಲ್ಪ ಕೊಡತ್ತಾಳ ನನಗೆ, ನಾ ಹೆಂಚಿ ಇದನ್ನು ಸ್ವೀಟ್ ಮಾಡ್ಬೇಕು ಇವಾಗ ಮಾಡೋಣ.
ಮತ್ತೆ ಯಾವ ಚಾಲ್ತಿ ಹಾಕಿ
ಇಲ್ಲ ತಡಿ, ಪಟ ಪಟ ಸುಲಿ.
ಈಗ ಬೇಡ ಬೇಡ ಅಂತ
ಸಾಕ ನೋಡೋಣ ತಡಿ ಅಕ್ಕ, ಸುಲಿ ಅಕ್ಕ ಇರಲಿ ಬೇಕಾ ಎಲ್ಲಾರು.
ಜಾಸ್ತಿ ಮಾಡ್ತಿ.
ಹ್ಞೂ ತಿಂತಿಲ್ವ ನೀ?
ತಿಂತಾನೆ. ತಿನ್ನೋದಲ್ಲ, ಅದು ಕುಡಿದದು.
ಮಾಡಿರಾಯ್ತು. ಜಿಮ್ ಮಾಡ್ತೀಯ? ಎತ್ತು ನೋಡ್ನು ಒಂದರ
ಎತ್ತುವ.
ಬಿಡ ಬಿಡ. ಐ ಹಾಂ ಹಾಂ ಕಾಲ್ ಮೇಲೆ ಅದು ಚಲ್ಕೊಂಡಾರಂತ.
ನಾ ಎತ್ತುತ್ತೇನೆ.
ಇದನ್ನ ಹಾಕ್ಬೇಕು.
ಬರ್ರಿ ಸಾಕ್ ಬರ್ರಿ. ಏನಾತ?
ಏ
ಐ ಏನೋ ಹೇಳತ್ತಿದ್ದಲ್ಲ ನಿಮ್ಮ ಅಕ್ಕ ಅಂತ ಹೇಳು. ಏನ್ ಮಾಡತ್ತೀವಿ ನಿಮ್ಮ ಅಕ್ಕ?
ಆಕ್ಯಾ
ಹಾ ಹೇಳ.
ಬಾಂಡೆ ತಿಕ್ಕಾತಿರ್ಲ.
ಹಾ ತಿಕ್ಕಿರ್ ಚಲೋ ಅಲ್ಲ?
ಚಲೋ ಇಲ್ಲ.
ಅಲ್ಲ.
ಆಕೈತ್ರಿ, ಹಾಲು ಹಾಕತ್ತೆ ನೋಡ್ರಿ.
ಹ್ಮ್ ಮತ್ರಿ?
ಮತ್ತೇನು ಇಲ್ರಿ.
ಹ್ಮ್
ಅದ್ನಿಗ ಏನ್ ಮಾಡ್ತೀರಿ? ಹಾಲು ಹಾಕಿ ಕಲಿಸ್ ಕಲಿಸ್ ಏನ್ ಮಾಡ್ತೀರಿ? ಒಗ್ಗರಣೆ ಮಾಡ್ತೀರಿ.
ಏ ಅನ್ಯಕ್ಕೆ ಬಂದೆ ನೋಡು, ಏನೋ ಮಾಡಲಕ್ಕಿ
ನಿಮಗ್ ತಿನ್ನಿಸ್ತೀವ್ರಿ. ಇಲ್ಲ
ಏನಂತ ಕಲ್ಸಾತಾರಂತ.
ಕೆಲ್ಸ ಆತಾರ ನೋಡ್ರಿ. ಈ ಹಾಲ ಭಾಳ
ನೀನ ಮಾತಾಡ್ಬೇಡತ್ತ. ಏಲಕ್ಕಿ ಅಷ್ಟು ಹಾಕೊಂತಡಿ.
ನೋಡ್ರಿ, ಏಲಕ್ಕಿ ಜಜ್ಜಾತಾರೆ ನೋಡ್ರಿ. ಏಲಕ್ಕಿ ಜಜ್ಜ ಹಾಕಾಕತ್ತಾರ್ರಿ.
ಏ ಹಾಕತಾರ.
ಮತ್ತೆ ಕಲ್ಸಾಕತ್ತಾರ ನೋಡ್ರಿ ಹಾಕಿ.
ಕಟ್ಯಾಸ.
ಅಡ್ಡಾಡ್ಸತ್ತೀವಿ.
ಇವ್ರ ನಗಾತಾರ್ರಿ. ಇವ್ರು ಬಾಳ್ ನಗಾಕತ್ತಾರ ನೋಡ್ರಿ ಇಬ್ರು ಹೆಣ್ಮಕ್ಳ.
ಸಾಲ ಹಾಕು ಈ ಥರ. ಈಗ ತೆನಿನೂ ಬಿಸಿ ಮಾಡಕ್ಕೆ ಇಟ್ಟನಿ. ಈಕಿ ಲಟ್ಟಿಸ್ತಾಳೋ ಏನು ಮಾಡ್ತಾಳೋ ಸುಬ್ನಿ.
ಬಿಸಿ ಇವ ಚಪಾತಿ ಮಾಡತ್ತಾಳ
ಹ್ಞೂ ಕಟ್ ಮಾಡಿ.
ನೋಡ್ರಿ. ಈಗ ಚಪಾತಿ ಮಾಡತ್ತಾರ. ಚಪಾತಿ ಮಾಡಿ ಚಿಕನ್ ಮಾಡಿಟ್ಟಾರ್ರಿ. ಏನ್ ಅಂತ ನೋಡ್ರಿ, ಬೇಸಾತಾರಿ ನೋಡ್ರಿ. ಇಲ್ಲಿ ಚಿಕನ್ ಮಾಡಿಟ್ಟಾರ್ರಿ.
ಅದ್ರಾಗ ಬರ್ಲಿ ಬಿಡ.
ಇದ್ರ ಬರ್ಲ ಯಾಕ ನಿನ್ ಫೋನ್ಯಾಗ
ಹ್ಞೂ
ಬರ್ಲ? ಮತ್ ಬಂದ್ ಮಾಡ್ಲಿ ಈಗ? ಹಾ
ಬೇಡ, ನಾ ಹೇಳ್ತೇನೆ ನಿಂಗೆ.
ನೋಡ್ರಿ, ಮತ್ತೆ ಲಟ್ಟು ಸಾಕು.
ಇದು ತಗೋ.
ಹ್ಞೂ.
ಹ್ಞೂ, ಕಿತ್ತ
ಅದಕ್ಕೆ ಈಗ ನಾಚ್ಕೋಬೇಕು.
ಯಾವುದು ಕಿತ್ತೈತಿ ಹೌದು, ಈಗ ಚಪಾತಿ ಸಾಕು.
ಚಪಾತಿ ಎಲ್ಲ ಅದು ಟೈಮು ಒಂದು ಒಂದು ಆಗೈತಿ. ಇನ್ನೊಂದು ಅರ್ಧ ತಾಸು ಬಿಟ್ಟು ಊಟ ಮಾಡ್ತೇವಿ. ಇವ್ ನೋಡ್ರಲ್ಲ ವೀಡಿಯೋ ಮಾಡಕತ್ತಾನ. ನಂದು ಯಾವುದೋ ಫೋನ್ ತೊಗೊಂಡು ಮಾಡಿ ಯಾವುದೋ ಫೋನ್ ತೊಗೊಂಡು ವೀಡಿಯೋ ಮಾಡಕತ್ತಾನ. ಹಾಂ,
ಚಕಡಿ ಬಂಡಿ ಎಲ್ಲೈತೆ?
ಎಲ್ಲೈತಿ? ಹಾಂ, ಮತ್ತೆ
ಮತ್ತೇನು ಇಲ್ಲ.
ಏನಿಲ್ಲ ಇಲ್ಲ ಶೋಕೇಸ್ದಾಗ.
ಹ್ಞೂ
ಹಾಂ, ನೀರ ಕುಂದಿರ್ತೇನೆ ಅದ್ರಾಗ?
ಹ್ಞೂ
ಕುಂದ್ರ ನೋಡು.
ಕುಂದ್ರಲ ಕುಂತ್ಯಾ.
ಹಾಂ ಹಾಂ, ಬಿದ್ದಿ ನೋಡ, ಅಲ್ಲಿ ಮುರಿತಾವ ಮತ್ತೆ ನಿಮ್ಮ ಅಕ್ಕನಂಗೆ.
ಯಪ್ಪ, ಬಿದ್ದಿ ಹಾಗತ್ತೆ ಹಾಕೊಂಡು.
ಎಲ್ಲ ವಿಡಿಯೋ ಮಾಡ್ಕೋತಲ್ಲ ಆಕಿ.
ಏನ್ ತಕ್ಕೋತಿ ಬಿಡ.
ಆಮೇಲೆ ಹಚ್ಚೋದು ಪಾಸ್ ಆಕೆ ರೀಲ್ಸ್ ಮಾಡ್ಬೇಕಂತ.
ಬಾ ಬಾ.
ಏಕ ಆಮೇಲೆ ಮಾಡೋಣ ರೀಲ್ಸ್.
ತಲೆ ಮೇಲೆ ಹಾಕೋ ಬಾ, ಎತ್ತಾಗ್ತಾನ ಬಾ.
ಏ ತಡಿವೆ, ಬಟನ್ ಒಂಚೂರು ಹಾಕೋತೀನಿ, ನಿಂಗೆ ಗೊತ್ತಿಲ್ಲ.
ಹೌದಪ್ಪ, ನನಗೆ ಗೊತ್ತಿಲ್ಲ.
ಆಯ್ತಾ, ಆಮೇಲೆ ರೀಲ್ಸ್ ಮಾಡೋಣ. ಯಾಕೆ ಹಾಕೋ ಕೂಡ.
ಇದೆಲ್ಲ ಇವಾಗ ಊಟ ಆಯ್ತು. ನಮ್ಮ ಯಜಮಾನ್ರು ಬಂದ್ರೆ ಟೈಮು ಮೂರುವರೆ ನಾಲ್ಕು ಆಗೈತಿ ಇವಾಗ. ಅವ್ರಿಗೆ ನಾನು ಪಾಸ್ತಾ ಮಾಡ್ತೇನಂತನ್ನಿ, ಬಟ್ ಪಾಸ್ತಾ ಮಾಡೋಷ್ಟು ಹಸು ತಡ್ಕೊಳಕ್ಕಾಗೋಲ್ಲ ಅಂತಂದ್ರೆ ಅವ್ರ. ಮತ್ತು ಅವ್ರಿಗೆ ಚಪಾತಿ ಮತ್ತು ಈ ಬಾಳೆಹಣ್ಣು ಸೀಕರ್ಣಿ ಭಾಳ ಇಷ್ಟ ಅಲ್ಲ, ಅದನ್ನ ತಿಂತೇನಂದ್ರೆ ಅದಕ್ಕೆ ಅದನ್ನ ಹಾಕಿ ಕೊಟ್ಟನಿ. ಸೊ ಪಾಸ್ತಾ ಕ್ಯಾನ್ಸಲ್ ಆಗಿಬಿಟ್ಟೈತಿ ಇವತ್ತು. ಪಾಸ್ತಾ ನಾಳೆಗೆ ಮಾಡ್ತೇನಂತ, ನಾಳೆಗೆ ಪಾಸ್ತಾ ಮಾಡೋ ತೋರಿಸ್ತಾನೆ ನಿಮಗೆ. ಈಗ ಹಸಿವಾಗೈತಂತೆ ಚಪಾತಿನ ತಿನ್ನಕತ್ತಾರ ಅವ್ರ. ಬಂದು ನೋಡ್ರಿ ಇಲ್ಲ ನನ್ನ ಬಾಜುಕ್ ಹೆಂಗೆ ಕುಂತು ತಿನ್ನಕತ್ತಾನ್ರಿ.
ಹ್ಞೂ ಹಾಂ,
ಹಾಂ, ಇಷ್ಟ ಹಶುವ.
ಇವಾಗ ಏನ್ರಪ್ಪ ಅಂತಂದ್ರೆ ಎಲ್ಲ ಆಯ್ತಾ. ಮಧ್ಯಾಹ್ನ ಊಟ ಅದು ಮಾಡಿ ಲಾಗಿನ್ ಮಾಡಕ್ಕೆ ಹೋಗಲಿಲ್ಲ ನಾವು, ಯಾಕಂದ್ರೆ ಸ್ವಲ್ಪ ಹಂಗೆ ಮಾತಾಡೋದೈತ, ಮಾತಾಡಿ ಎಲ್ಲ ಮುಗಿಸಿದ್ವಿ. ಇಷ್ಟ ಮಟ್ಟ ಆಯ್ತದ.
ಇವಾಗ ನಾ ಏನು ಮಾಡಕ ಹೊಂಟೇನಂದ್ರ ಪಾಸ್ತಾ ಮಾಡಕ್ ಹೊಂಟೇನಿ, ಬರ್ರಿ ಹೋಗುನ್. ಪಾಸ್ತಾ ಜಸ್ಟ್ ಕುದಿಸಿದೆ, ಇದು ಅನ್ನ ಹೋಗ್ನಿ ಹೆಂಗೆ ಸ್ವಲ್ಪ.
ಇದನ್ನ ನೋಡಾಕ್ ಬಂದ ನೋಡ್ರಿ ನಮ್ಮ ಗಿಡ್ಡಿ ಎಷ್ಟು ಚಂದ ನೋಡ್ಕೊಂಡು ಕುಂತದ.
ಪಾಸ್ತಾ ಮಾಡೋ ರೀಸನ್ ಅದ ಹುಡ್ಗೋರು, ಯಾಕಂದ್ರ ಮಾಡ್ತೇನೆ ಬೆಳ್ಳಿ ನಿನ್ನೆ ಸಾಯಂಕಾಲ ಮಾಡ್ತೇನಂದೆ ಮಾಡ್ಕೊಡಕ್ಕಾಗ್ಲಿಲ್ಲ, ಬೆಳಿಗ್ಗೆ ಮಾಡ್ತೇನಂದೆ ಮಾಡೋಕ್ಕಾಗ್ಲಿಲ್ಲ, ಸಂಜೆಗೂ ಮಾಡ್ತೇನಂದೆ ಮಾಡೋಕ್ಕಾಗಲಿಲ್ಲ.
ಇವು ನೋಡ್ಬೇಕು ಎಷ್ಟು ನೋಡಾತ.
ಈಗ ಏನ್ರ ಮಾಡ್ಕೊಡ್ಲಿಲ್ಲ ಅಂದ್ರೆ ನಾಳೆ ಊರಿಗೆ ಹೋಗುದ್ರಾಗ ನಾನು ಹೊಡೆದೊಕ್ಕಾರಂತೆ ನಾನೇ ಮಾಡಕ್ ನಿಂತೆ ಮಾತ.
ಪಾಸ್ತಾನು ರೆಡಿ ಆಯ್ತು, ಎಲ್ಲರೂ ಊಟ ಮಾಡಕ್ಕೆ ಕುಂತಿದ್ದೆವು. ನಮ್ಮ ಚೋಟು ಅಕ್ಕ ಮತ್ತು ನಮ್ಮ ಎರಡನೇ ಹೆಂಡತಿ, ಒಂದನೇ ಹೆಂಡತಿ, ನಮ್ಮ ಅಪ್ಪಾಜಿ ಎಲ್ಲರೂ ಕುಂತಿದ್ದೆವು. ಕುಂತು ನಾಷ್ಟ ನಾಷ್ಟ ಅಂತೇವು, ಊಟ ಊಟ ಮಾಡಿ ಮಲ್ಕೊಂಬಿಡ್ದು. ಮತ್ತು ನಾ ಬೆಳಿಗ್ಗೆ ಫಸ್ಟ್ ಶಿಫ್ಟ್ ಐತಿ, ಬೆಳಿಗ್ಗೆ ಕೆಲ್ಸಕ್ಕೆ ಒಂದು ಹೋಗ್ಬೇಕು. ಆಮ್ಯಾಕ ಇನ್ನು ಹ್ಞೂ ಈ ಲಾಗ್ನು ಇಲ್ಲಿಗೆ ಮುಗಿಸ್ತೇವಂತ. ನೆಕ್ಸ್ಟ್ ಲಾಗ್ನಾಗ ಸಿಗ್ತಾನಂತ. ಮತ್ತೆ ಯಾರ್ಯಾರು ಹೊಸ್ದಾಗಿ ನೋಡತ್ರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡ್ಕೊರಿ. ಇಡೀ ಏನರ ಹೇಳ್ತೀಯಾ? ಏನೂ ಇಲ್ಲ.